ಬೀದರ್ನಲ್ಲಿ ನಡೆದ ATM ದರೋಡೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕರುನಾಡ ಪೊಲೀಸರು ನಟೋರಿಯಸ್ ಗ್ಯಾಂಗ್ ಬೆನ್ನಟ್ಟಿ ಹೊರಟಿದ್ದಾರೆ. ಹೌದು, ಬೀದರ್ನಲ್ಲಿ ನಡೆದಿರುವಂತಹ ATM ಹಣ ದರೋಡೆ ಹತ್ಯೆ ಪ್ರಕರಣ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಆ ನಟೋರಿಯಸ್ ಗ್ಯಾಂಗ್ ಅನ್ನ ಹುಡುಕಿಕೊಂಡು ಪೊಲೀಸರು ಹೊರಟಿದ್ದಾರೆ. ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢದಲ್ಲಿ ಶೋಧ ಕಾರ್ಯ ಆರಂಭವಾಗಿದೆ. ರಕ್ತ ಚರಿತ್ರೆಯ ನೆಲದಲ್ಲಿ ಕನ್ನಡದ ಖಾಕಿ ಪಡೆ ಸಾಹಸ ಮಾಡ್ತಾ ಇದೆ. ಇನ್ನು ಗಲ್ಲಿ ಗಲ್ಲಿಯಲ್ಲೂ ಗನ್ ಇಟ್ಕೊಂಡು ಸುತ್ತಾಡುವಂತಹ ನಟೋರಿಯಸ್ ಗ್ಯಾಂಗ್ ಕುರಿತು ಸುಳಿವು ಕೂಡ ಸಿಕ್ಕಿದೆ. ಭಯಾನಕ ಗ್ಯಾಂಗ್ಸ್ಟರ್ಗಳ ಬೇಟೆಗಿಳಿದಿದ್ದಾರೆ ಕರ್ನಾಟಕ ಪೊಲೀಸರು. ರಾಂಚಿ, ರಾಯಪುರ, ಧೂಲಿಯಾ ಭಾಗದ ಭಯಂಕರ ಅಪರಾಧ ನಡೆಯುವಂತಹ ಜಗತ್ತಿನಲ್ಲಿ ಇದೀಗ ಶೋಧ ಕಾರ್ಯವನ್ನ ಆರಂಭಿಸಿದ್ದಾರೆ ಪೊಲೀಸರು.
ಈ ಇನ್ಸಿಡೆಂಟಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರನ್ನು ನಾವು ಐಡೆಂಟಿಫಿಕೇಶನ್ ಮಾಡಿದೆವು ಎಂಬ ಒಂದು ಸುದ್ದಿಯನ್ನು ಭಾಳ ತುಂಬ ಸಂತೋಷದಿಂದ ತಮಗೆ ಕೊಡಲು ನಾನು ಬಯಸುತ್ತೇನೆ. ನಮ್ಮ ಅಧಿಕಾರಿಗಳು ಅಜಯ್ ಹಿಲ್ಲೋರಿ, DIG Gulbarga range ಅವರು ಮತ್ತು ಪ್ರದೀಪ್ SP Bidar ಅವರ ನೇತೃತ್ವದಲ್ಲಿ ಸುಮಾರು 8 ತಂಡಗಳು ಈಗಾಗಲೇ Karnataka state, Maharashtra state and Telangana ಸ್ಟೇಟಲ್ಲಿ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಅನಿಲ್ ಕುಮಾರ್, ಇನ್ನು ಬೀದರ್ನಲ್ಲಿ ನಡೆದಿರುವಂತಹ ATM ದರೋಡೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರುನಾಡ ಪೊಲೀಸರು ಆ ನಟೋರಿಯಸ್ ಗ್ಯಾಂಗ್ ಅನ್ನ ಬೆನ್ನಟ್ಟಿ ಹೊರಟಿದ್ದಾರೆ. ಶೋಧ ಕಾರ್ಯ ಆರಂಭವಾಗಿದೆ. ಯಾವ ರೀತಿಯ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ?
ದಿವ್ಯಾ, ಏನು ಬೀದರ್ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತೆ ADGP Harikrishnan ಅವರು ಶುಕ್ರವಾರವೇ ಈ ಸಂಬಂಧ ಸುಳಿವನ್ನ ನೀಡಿರ್ತಕ್ಕಂಥದ್ದು ಸುದ್ದಿಗೋಷ್ಠಿಯಲ್ಲಿ. ಇವತ್ತು ಬೀದರ್ನ ತುಕಡಿಗಳು ಏನಿದೆ, ಬೀದರ್ನ ಪೊಲೀಸ್ ಪಡೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಇವತ್ತು ಹಂತಕರ ನಡುವೆ, ಅಂದ್ರೆ ಈ ಅಂದ್ರೆ ಅಪರಿಚಿತ ಭಾಗದಲ್ಲಿ ಅಷ್ಟೊಂದು ಕ್ರೌರ್ಯ ಮೆರೆದಂತಹ ಈ ಹಂತಕರು, ದರೋಡೆಕೋರರು, ಈ ದುರುಳರು ಬೀದರ್ ಮತ್ತು ಹೈದರಾಬಾದ್ ನಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ಶೂಟೌಟ್, ಅಂದ್ರೆ ತುಪಾಕಿಗಳನ್ನ ಬೀಸುವಂತ ಇವರು ಅವರ ಭಾಗದಲ್ಲಿ, ಅವರ ಮನೆಯಲ್ಲಿ, ಅಂದ್ರೆ ಧನ್ಬಾದ್ ಇರ್ಬೋದು, ರಾಂಚಿ ಇರ್ಬೋದು, ಧುಲಿಯಾ ಇರ್ಬೋದು, ರಾಯ್ಪುರ್ ಇರ್ಬೋದು, ಇದು ನಕ್ಸಲ್ ಏರಿಯಾಗಳನ್ನ, ಅಂದ್ರೆ ಆದಿವಾಸಿ ಸಮುದಾಯ ಜಾಸ್ತಿ ಇರುವಂತಹ ಭಾಗ, ಆ ಭಾಗದಲ್ಲಿ ಹೋಗಿ ಮತ್ತು ಈಗಾಗಲೇ ಹಲವು 28 ಪ್ರಕರಣಗಳಲ್ಲಿ ಬೇಕಾದಂತಹ ಆರೋಪಿಯನ್ನ ಗುರುತಿಸಿ ಅವನನ್ನ ಹೆಡೆಮುರಿ ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಕರ್ನಾಟಕದ ಪೊಲೀಸರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಕರ್ನಾಟಕ ಪೊಲೀಸ್ ಅಂದ ಕ್ಷಣ ಫೈರಿಂಗ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಯಾಕಂದ್ರೆ ಇವರು ನಟೋರಿಯಸ್ ಗ್ಯಾಂಗು, ಇವರು ಪ್ಲಾನ್ ಇಲ್ಲದೆ ಏನೂ ಮಾಡೋದಿಲ್ಲ. ಸೊ ಅಷ್ಟು ದೂರಿಂದ ಬಂದು ಬೀದರ್ನಲ್ಲಿ ಒಂದು ಹತ್ಯೆಯನ್ನ ಮಾಡಿ ಇಲ್ಲಿಂದ 93 ಲಕ್ಷ ರೂಪಾಯಿಯನ್ನ ದೋಚಿಕೊಂಡು ಎಷ್ಟು ಇದರಿಂದ ಅವರು ಆ ವೇಗದಿಂದ ಕಾರ್ಯವನ್ನು ಮಾಡಿದ್ದಾರೆ. ವೃತ್ತಿಪರ ಇವರು ದರೋಡೆಕೋರರಾಗಿದ್ದು ಅವರ ಕುಟುಂಬಸ್ಥರು ಕೂಡ ಇವರ ದರೋಡೆಕೋರದ ದಂಧೆಯಲ್ಲಿ ಇರಬಹುದು ಅನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕರ್ನಾಟಕ ಪೊಲೀಸರು ಇವತ್ತರ ರಾಯಪುರ ಆಗಿರ್ಬೋದು, ರಾಂಚಿ ಆಗಿರ್ಬೋದು, ಏನು ಸಸ್ಪೆಕ್ಟೆಡ್ ಏರಿಯಾಗಳಲ್ಲಿ ಹೋಗಿದ್ದಾರೋ ಆ ಏರಿಯಾಗಳಲ್ಲಿ ಅವರು ಕೆಲಸ ಮಾಡೋದು ತುಂಬಾನೇ ಕಷ್ಟ ಆಗಿದೆ. ಅಂದ್ರೂ ಕೂಡ ಜೀವ ಕೈಯಲ್ಲಿ ಹಿಡ್ಕೊಂಡು ಪೊಲೀಸರು ಸಾಹಸ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂದ್ರೆ ಅವರಿಗೊಂದು ಸಲ್ಯೂಟ್ ಹೇಳಲೇಬೇಕು. ಯಾಕಂದ್ರೆ ಕರ್ನಾಟಕ ಪೊಲೀಸರು ಸುತ್ತಲೂ ಕೂಡ ಈಗ ಏನ್ ಹೋಗಿದೆ ಅಲ್ಲಿ ಟೀಮು, ಅವ್ರ ಸುತ್ತಲೂ ಕೂಡ ಈ ನಟೋರಿಯಸ್ ಕ್ರಿಮಿನಲ್ಸ್ ಗಳೇ ಇದ್ದಾರೆ. ಯಾಕಂದ್ರೆ ಸಣ್ಣ ಬಾಲ್ಯದಿಂದಲೂ ಕೂಡ ಅವರು ಕ್ರಿಮಿನಲ್ಗಳಾಗಿ ಬೆಳೆದಿದ್ದಾರೆ. ಅವರ ವೃತ್ತಿ ಜೀವನನೇ ಅದು. ಪ್ರತಿ 2 ವರ್ಷಕ್ಕೊಂದು ದೊಡ್ಡ ರಾಬರಿ ಮಾಡ್ಬೇಕು, ಆಮೇಲೆ ವಾಪಸ್ ಮೌಜು ಮಸ್ತು ಮಾಡ್ಬೇಕು, ಮತ್ತೆ ದುಡ್ಡು ಆದ ಒಂದ್ಮೇಲೆ ಮತ್ತೆ ಹೋಗಿ ರಾಬರಿ ಮಾಡ್ಕೊಂಡು ಹಣವನ್ನ ಮನೆ ತಂದು ಉಪಜೀವನ ಮಾಡುವಂತ ಅವರ ನರಹಂತಕರು ಇವರು. ಅಂತಹ ನರಹಂತಕರ ನಡುವೆ ನಮ್ಮ ಕರ್ನಾಟಕ ಪೊಲೀಸ್ ಸಿಬ್ಬಂದಿಗಳು ಹೋಗಿ ಕೆಲಸ ಮಾಡಿ ಅವರನ್ನ ಅಲ್ಲಿ ಅಷ್ಟು ಅರೆಸ್ಟ್ ಮಾಡಿ ತರುವಂತದ್ದು ಅಷ್ಟು ಸುಲಭದ ಮಾತು ಕೂಡ ಅಲ್ಲ. ಯಾಕಂದ್ರೆ ಕರ್ನಾಟಕದ ಗಡಿ ಜಿಲ್ಲೆ ಬೀದರ್ನಲ್ಲಿ ರಾಂಚಿ ಆಗಿರ್ಬೋದು, ರಾಯ್ಪುರ್ ಆಗಿರ್ಬೋದು, ಅಥವಾ ಧನ್ವಾದ್ ಏರಿಯಾ ಏನಿದೆ ಬಿಹಾರದ್ದು ಅಥವಾ ಛತ್ತೀಸ್ಗಢದ್ದು, ಅಲ್ಲಿಂದ ಬಂದು ಇಲ್ಲಿ ರಾಜಾರೋಷವಾಗಿ ನಡು ಬೀದಿಯಲ್ಲಿ ಜನಬೀಡಿ ಪ್ರದೇಶದಲ್ಲಿ ಹೆಣವನ್ನ ಹಾಕಿ ದುಡ್ಡನ್ನ ಹೆತ್ಕೊಂಡು ಹೋಗ್ತಾರೆ ಅಂತಂದ್ರೆ ಅವರು ಎಷ್ಟರ ಮಟ್ಟಿಗೆ ಅವರು ಕ್ರೂರಿಗಳಾಗಿರ್ಬಹುದು. ಅಂತಹ ಕ್ರೂರಿಗಳನ್ನ ಸಂಹರಿಸಲಿಕ್ಕೆ, ಕ್ರೂರಿಗಳನ್ನ ಹೆಡೆಬುರಿ ಕಟ್ಟಲಿಕ್ಕೆ ಇಲ್ಲಿಂದ 1 ತುಕಡಿ, 2 ತುಕಡಿ, 3 ತುಕಡಿ, ಹೀಗೆ 8 ತುಕಡಿ ಅಂತ ಹೇಳ್ತಾ ಇದೆ. ಅಷ್ಟು ತುಕಡಿ ಪೊಲೀಸರು ಅಲ್ಲಿ ಹೋಗಿ ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಿಂಗಲ್ ಅವರಿಗೆ ಏನಾದರೂ ಸುಳಿವು ಸಿಕ್ಕರೆ ಇಂತಹ ಪೊಲೀಸರು, ಕರ್ನಾಟಕ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಾರಂತಂದ ಎನ್ನುವಂತಹ ಮಾತೇನಾದ್ರೂ ಅವ್ರಿಗೆ ಗೊತ್ತಾದ್ರೆ, ಆ ಗ್ಯಾಂಗ್ಗೆ ಗೊತ್ತಾದ್ರೆ ನಿಜಕ್ಕೂ ನಮ್ಮ ಪೊಲೀಸರಿಗೆ ಅಪಾಯ ಕಾದಿಟ್ಟ ಬುತ್ತಿ. ಆದ್ರೂ ಕೂಡ ನಮ್ಮ ಕರ್ನಾಟಕ ಪೊಲೀಸರು ಸಾಕಷ್ಟು ಚಾಣಕ್ಯತನದಿಂದ ಇವತ್ತು ರಾಯ್ಪುರ್ ಆಗಿರ್ಬೋದು, ರಾಂಚಿ ಆಗಿರ್ಬೋದು, ಬಿಹಾರ ಅಥವಾ ಛತ್ತೀಸ್ಗಢದ ಭಾಗಗಳಲ್ಲಿ, ಧುಲಿಯಾ ಆಗಿರ್ಬೋದು, ಈ ಭಾಗಗಳಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಮುಫ್ತಿಯಲ್ಲಿ ಇದ್ರೂ ಕೂಡ ಅವರು ಕರ್ನಾಟಕ ಪೊಲೀಸ್ ಅಂತ ಅವ್ರ ಬೈಯಲ್ಲಿ ಬಂದ್ರೆ ಸಾಕು, ಮುಗೀತು. ಇವತ್ತು ಹೈದರಾಬಾದ್ ನಲ್ಲಿ ಶೂಟೌಟ್ ಆಗೋಕ್ಕಿಂತ ಮೊದಲು ಆ ಬಸ್ಸಿನಲ್ಲಿ ಏನು ಇಬ್ಬರು ಕಾನ್ಸ್ಟೇಬಲ್ಗಳು ಬೇರೆ ಒಂದು ವಾರಂಟ್ಗೆ ಹೋಗ್ತಾ ಇದ್ರು ರಾಯ್ಪುರ್ಗೆ, ಅವರು ನಾವು ಕರ್ನಾಟಕ ಬೀದರ್ ಪೊಲೀಸ್ ಅಂತಂದಾಗ ತಕ್ಷಣ ಅವರು ಫೈರ್ ಓಪನ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಅವರು ಪೊಲೀಸರು, ವ್ಯಕ್ತಿಗಳು, ಸಾರ್ವಜನಿಕರು ಏನು ನೋಡುವುದಿಲ್ಲ ಅವರು. ಅಂತ ನರಹಂತಕ ನನ್ನ ಮಕ್ಕಳು, ಅಂತವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ನಮ್ಮ ಕರ್ನಾಟಕ ಪೊಲೀಸ್ ಹೋಗಿದೆ ಅಂತಂದ್ರೆ ನಿಜಕ್ಕೂ ಇದು ಸಾಹಸದ ಕೆಲಸ. ಗಡಿ ಭಾಗದಲ್ಲಿ ಬಾರ್ಡರ್ ನಲ್ಲಿ ಕೆಲಸ ಮಾಡುವ ಯೋಧರಿಗೆ ತನ್ನ ವೈರಿ ಯಾರು ಎಂಬುದು ಗೊತ್ತಿರ್ತದ. ಆದ್ರೆ ಈಗ ಬಿಹಾರ ಆಗಿರ್ಬೋದು, ಈ ನಟೋರಿಯಸ್ ಗ್ಯಾಂಗ್ ಏನಿದೆ, ಇವ್ರು ಯಾರಿದ್ದಾರೆ ಅನ್ನೋದಂತೆ ಗೊತ್ತಾಗೋದಿಲ್ಲ. ಅದರಲ್ಲೂ ಅಮಿತ್ ಗ್ಯಾಂಗ್ ಏನಿದೆ, ಅಮಿತ್ ಗ್ಯಾಂಗ್ ನ ಸಹಚರ ಅಂತ ಹೇಳಾಗ್ತಿದೆ. ಅದು ಗ್ಯಾಂಗ್ ಅಂತೂ ಎಕ್ಸ್ಪರ್ಟ್ ಗ್ಯಾಂಗ್ ಇದೆ. ಅವರು ಲಾಯರ್ ಜೊತೆಗೆ ತಗೊಂಡು ಕೆಲಸ ದರೋಡೆ ಮಾಡ್ತಾರೆ. ಅಂದ್ರೆ ಲಾಯರ್ ದರೋಡೆ ಮಾಡಿದ ತಕ್ಷಣ ಲಾಯರ್ ಜೊತೆಗೆ ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಅಂದ್ರೆ ಅಷ್ಟೊಂದು ಮಟ್ಟದಲ್ಲಿ ಅಲ್ಲಿ ಅಪರಾಧ ಜಗತ್ತು ವ್ಯಾಪಕವಾಗಿದೆ. ಅಂತಹ ಅಪರಾಧ ಜಗತ್ತಿನಲ್ಲಿ ಕಾಲಿಟ್ಟು ಅಂತಹ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಅದು ವಾಪಸ್ ನಮ್ಮ ರಾಜ್ಯಕ್ಕೆ ತರಬೇಕು ಅಂದ್ರೆ ಸುಲಭದ ಮಾತಲ್ಲ. ಇನ್ನೊಂದು ಪೊಲಿಟಿಕಲ್ ಇಶ್ಯೂ ಕೂಡ ಆಗುತ್ತೆ. ಕರ್ನಾಟಕ ಮತ್ತು ತೆಲಂಗಾಣ ಎರಡು ಕಾಂಗ್ರೆಸ್ ಆಡಳಿತದ ಪಕ್ಷ ಸರ್ಕಾರಗಳಿವೆ ಮತ್ತು ಬಿಹಾರ್ ಆಗಿರ್ಬೋದು, ಅಲ್ಲಿ ಆಗಿರ್ಬೋದು, ಬೇರೆ ಅನ್ಯ ಪಕ್ಷಗಳ ಆಡಳಿತದಲ್ಲಿದೆ. ಹೀಗಾಗಿ ಸುಲಭವಾಗಿ ಗ್ಯಾಂಗ್ಸ್ಟರ್ಗಳು ಅನೌಪಚಾರಿಕವಾಗಿ ಆಯಾ ಆಯಾ ರಾಜಕೀಯ ಒಂದು ಹಸ್ತಕ್ಷೇಪಗಳು ಕೂಡ ಇರ್ತವೆ. ಸೊ ಪೊಲೀಸರು ಯಾರ ಮೇಲೆ ಕೂಡ ಅಷ್ಟೊಂದು ಸುಲಭವಾಗಿ ಭರವಸೆ ಮಾಡಿ ಅಲ್ಲಿಂದ ಸ್ಥಳೀಯ ಪೊಲೀಸರು ಇರ್ಬೋದು ಅಥವಾ ಸ್ಥಳೀಯ ಇನ್ಫಾರ್ಮರ್ ಇರ್ಬೋದು, ತಪ್ಪು ಇನ್ಫಾರ್ಮರ್ ಕೊಟ್ಟು ಕೂಡ ನಮ್ಮ ಪೊಲೀಸರಿಗೆ ಅಪಾಯಕ್ಕೆ ದೂಕುವಂತ ಆಗ್ಬೋದು. ಇದಕ್ಕಾಗಿ ಕೇಂದ್ರ ಸರ್ಕಾರದ ಒಂದು ಸಲಹೆ ಮತ್ತು ಕೇಂದ್ರ ಸರ್ಕಾರದ ಮಾರ್ಗದರ್ಶನ ಮತ್ತು ರಾಜ್ಯ ಸರ್ಕಾರದ ಸಹಯೋಗ ಮತ್ತು ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಗೃಹ ಇಲಾಖೆ ಸೀರಿಯಸ್ ಆಗಿ ಇನ್ನಷ್ಟು ಟೀಮ್ಗಳನ್ನ ಆ ಭಾಗಕ್ಕೆ ಕಳಿಸ್ಬೇಕನ್ನುವಂಥದ್ದು ನನ್ನ ಒಂದು ಯೋಚನೆ ಅಂತ ಹೇಳ್ಬೋದು Divya.
Okay, thank you Anil Kumar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.